ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನೀವು ಮನೆಯನ್ನು ಕಟ್ಟಬೇಕು ಅಂತ ನಿರ್ಣಯ ಮಾಡಿಕೊಂಡು ಆದ ನಂತರ ಅಲ್ಲಿ ಮುಂಜಾಗರೂಕತೆಯಾಗಿ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಸ್ಥಳ ಸ್ವಚ್ಛವನ್ನು ಮಾಡಬೇಕಾಗುತ್ತೆ. ಸ್ಥಳ ಸ್ವಚ್ಛ ಮಾಡಿದ ನಂತರ ಒಂದು ದಿನ ಮುಂಚಿತವಾಗಿ, ಅಂದರೆ ನಾಳೆ ನೀವು ಪೂಜೆ ಮಾಡ್ತಿದ್ದೀರಿ, ಪಾಯದ ಪೂಜೆ ಮಾಡಿ ಪಾಯವನ್ನು ತೆಗೆಯೋದಕ್ಕೆ ಪ್ರಾರಂಭ ಮಾಡ್ತಿದ್ದೀರಿ ಅನ್ನೋದು ಒಂದು ದಿನ ಮುಂಚೆ ಪರಿಪೂರ್ಣವಾಗಿ ಆ ಸ್ಥಳದ ಮಾರ್ಕಿಂಗನ್ನು ಆಯದ ಪ್ರಕಾರ ಮಾಡ್ಕೊಂಬೋದು ಬಹಳ ಉತ್ತಮ. ಆ ಆಯದ ಪ್ರಕಾರ ಮಾಡಿಕೊಂಡಾಗ ಪೂರ್ತಿ ಸಾಮಾನ್ಯವಾಗಿ ಮಾರ್ಕಿಂಗ್ ಕಾರ್ಯವೇ ಒಂದು ಮಧ್ಯಾಹ್ನದವರೆಗೆ, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಪ್ರಾರಂಭ, ಅಂದರೆ ಅದರ ಕಾರ್ಯ ಅಷ್ಟು ಟೈಮ್ ತೆಗೆಯುತ್ತೆ, ಅಥವಾ ಒಂದು ಮೂರು ನಾಲ್ಕು ಗಂಟೆ ಟೈಮ್ ಆದರೂ ಬೇಕಾಗುತ್ತೆ. ಅನುಭವವುಳ್ಳ ಮೇಸ್ತ್ರಿ ಅಥವಾ ಕಂಟ್ರಾಕ್ಟರ್ ಇದ್ದಾಗ ಅಥವಾ ವಾಸ್ತು ತಜ್ಞರನ್ನೇ ಕರೆಸಿಕೊಂಡು ಅಲ್ಲಿ ಕೆಲಸಗಾರರಿಂದ ಪೂಜೆಯೆಲ್ಲ ಮುಗಿಯೋದಕ್ಕೆ ಮುಂಚೆ ಒಂದು ದಿನ ಸರಿಯಾದ ರೀತಿಯಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ನೀವು ಈಶಾನ್ಯ ಭಾಗದಲ್ಲಿ ಅದರ ಮಾರನೇ ದಿವಸ ಪೂಜೆ ಮಾಡಬೇಕಾಗುತ್ತೆ. ಅಂದರೆ ದೇವ್ರ ಮನೆಯನ್ನು ಎಲ್ಲಿ ಮಾಡ್ತೀರೋ ಆ ಸ್ಥಳದಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ವಿಶೇಷತೆ ಇದೆ, ಬಹುತೇಕರಿಗೆ ಈ ವಿಚಾರ ಗೊತ್ತಿಲ್ಲ. ಈ ಈಶಾನ್ಯ ಭಾಗದಲ್ಲಿ ಮೊದಲನೇ ಕಚ್ಚನ್ನು ಪಾಯ ತೆಗಿಲಿಕ್ಕೆ ಪೂಜೆ ಮಾಡಲಿಕ್ಕೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ದೇವಗಣದ ಅವರಾಗಿದ್ದರೆ ಬಹಳ ಉತ್ತಮ, ಮತ್ತು ಅವರಿಗೆ ಗುರುಬಲ ಇದ್ದರೆ ಇನ್ನೂ ಉತ್ತಮವಾಗಿ ಇರ್ತದೆ. ಇಲ್ಲಿ ಒಂದು ಮೂರು ಗುದ್ದಲಿ ಪೆಟ್ಟು ಅಥವಾ ಐದು ಗುದ್ದಲಿ ಪೆಟ್ಟನ್ನು ಅಗಿದ ನಂತರ ಆ ಸ್ಥಳದಲ್ಲಿ ಸಾಧ್ಯ ಆದರೆ ಪಂಚರತ್ನಗಳು ಅಂತೇಳಿ ಸಿಗುತ್ತೆ. ಇವು ಜ್ಯುವೆಲ್ಲರಿ ಶಾಪು ಅಥವಾ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುವ ಸಾಧ್ಯತೆಗಳಿರ್ತದೆ. ಇದನ್ನು ಆ ಸ್ಥಳದಲ್ಲಿ ಇಟ್ಟು ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡು ಹೂವು, ಹಣ್ಣು, ಕಾಯಿ, ಎಲೆ, ಅಡಿಕೆ ದಕ್ಷಿಣಗಳನ್ನೆಲ್ಲ ತೆಗೆದುಕೊಂಡೋಗಿ ಆ ವಿಘ್ನೇಶ್ವರನ ತೊಳೆದು ನೀರಿನಿಂದ ಆ ಸ್ಥಳಕ್ಕೆಲ್ಲ ನೀರಿನ ಪ್ರೋಕ್ಷಣೆ ಮಾಡಿ ಶುದ್ಧವಾಗಿ ಒಂದು ಬಾಳೆ ಎಲೆಯ ಮೇಲೆ ಸ್ಥಾಪನೆ ಮಾಡಿ. ನೀವು ಏನು ಎಲೆ ಅಡಿಕೆ, ಊದ್ಗಡ್ಡಿ, ಕರ್ಪೂರ, ದೀಪ ಎಲ್ಲ ತೆಗೆದುಕೊಂಡೋಗಿರ್ತೀರೋ ದೀಪವನ್ನು ಹಚ್ಚಿ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಅಥವಾ ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಪೂಜೆಯನ್ನು ಮಾಡಿ. ಮೊದಲಿಗೆ ಗುರು ಧ್ಯಾನವನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಗುರುಬ್ರಹ್ಮೋ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನಂತರ ವಿಘ್ನೇಶ್ವರನ ಧ್ಯಾನವನ್ನು ಮಾಡಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋ ಪ್ರಶಾಂತಿ. ವಿಘ್ನೇಶ್ವರನ ಆಹ್ವಾನ ಇಲ್ಲದೆ, ವಿಘ್ನೇಶ್ವರನ ಪೂಜೆ ಇಲ್ದಲೇ ನೀವು ಹಾಗೆ ಕಾರ್ಯ ಪ್ರಾರಂಭ ಮಾಡಿದರೆ ಅನೇಕ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಆ ವಿಘ್ನೇಶ್ವರನ ಪೂಜೆ ಮಾಡಿದ ಆದ ನಂತರ ನಿಮ್ಮ ಮನೆ ದೇವರುಗಳು, ಗ್ರಾಮ ದೇವತೆ, ನಿಮಗೆ ಯಾವ ದೇವರ ಮೇಲೆ ಇಷ್ಟ ಇರ್ತದೋ ಆ ದೇವರುಗಳನ್ನೆಲ್ಲ ಧ್ಯಾನ ಮಾಡಿ ಈ ಮನೆಯ ಕಾರ್ಯ ಆದಷ್ಟು ಬೇಗ ಪರಿಪೂರ್ಣಗೊಳ್ಳಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಿ ಅನಂತರ ಅಲ್ಲಿನ ಬಂದಂಥವ್ರಿಗೆ ಸಿಹಿ ನೈವೇದ್ಯವನ್ನು, ಪ್ರಸಾದವನ್ನು ಹಂಚೋದು ಭಾಳ ಉತ್ತಮ. ಈ ಸಂದರ್ಭದಲ್ಲಿ ನೀವು ಏನು ಆ ಸ್ಥಳದಲ್ಲಿ ಮನೆ ಕಟ್ಟಬೇಕು ಅಂತ ಏನು ಅಂದ್ಕೊಂಡಿದ್ರೋ ಆ ಸ್ಥಳಕ್ಕೆಲ್ಲ ತುಳಸಿ ಪತ್ರೆಯ ನೀರು, ಗೋಮೂತ್ರದ ನೀರು, ಬಿಲ್ವಪತ್ರೆ ಮಿಕ್ಸ್ ಮಾಡಿಕೊಂಡು ಅರಿಶಿಣದ ನೀರನ್ನೆಲ್ಲ ಆ ಸ್ಥಳದಲ್ಲಿ ಪ್ರೋಕ್ಷಣೆ ಮಾಡಿ ಶುದ್ಧಿ ಮಾಡಿಕೊಂಡ್ರೆ ಭಾಳ ಉತ್ತಮವಾಗಿ ಇರ್ತದೆ. ಇದೆಲ್ಲ ಗಡಿಬಿಡಿ ಇಲ್ಲದೆ ನೀವು ಶುಭ ಸಮಯದಲ್ಲಿ, ರಾಜಯೋಗ ಇರ್ತಕ್ಕಂಥ ಶುಭ ದಿನದಲ್ಲಿ, ಶುಭ ಲಗ್ನದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಭಾಳ ಉತ್ತಮ. ಪೂಜೆಯೆಲ್ಲ ಮುಗಿದ ಬಳಿಕ ಪಾಯ ತೆಗಿತಕ್ಕಂಥ ಒಂದು ಕಾರ್ಯವನ್ನು ಪೂರ್ವದಿಂದಲೇ, ಅಂದರೆ ಈಶಾನ್ಯ ಭಾಗದಿಂದ ಉತ್ತರಾಭಿಮುಖವಾಗಿ ಪಾಯ ತೆಗಿಬೋದು, ಅಥವಾ ಈಶಾನ್ಯದಿಂದ ಪೂರ್ವ ಆಗ್ನೇಯದ ಮುಖಾಂತರ ಪಾಯ ತೆಗಿತಕ್ಕಂಥದ್ದು ಭಾಳ ಉತ್ತಮ. ಆನಂತರ ಆಗ್ನೇಯದಿಂದ ನೈಋತ್ಯ ಭಾಗಕ್ಕೆ ಪಾಯ ತೆಗಿತಕ್ಕಂಥದ್ದು, ಮತ್ತು ವಾಯುವ್ಯ ಭಾಗದಿಂದ ಪಶ್ಚಿಮ ನೈಋತ್ಯವಾಗಿ ಪಾಯ ತೆಗಿತಕ್ಕಂಥದ್ದು ಭಾಳ ಉತ್ತಮ. ಇಲ್ಲಿ ಈ ಸಂದರ್ಭದಲ್ಲಿ ಪಾಯವನ್ನು ತೆಗೆದ ಆದ ನಂತರ ವಿಶೇಷವಾಗಿ ಒಂದು ಚಿಕ್ಕದಾದಂಥ ಬಿಳಿಯ ಒಂದು ಐದು ಕಲ್ಲುಗಳನ್ನು ಯಾವುದಾದ್ರೂ ಪುಣ್ಯ ಸ್ಥಳದಲ್ಲಿ ಶುದ್ಧ ನೀರಿನಲ್ಲಿ ತೊಳೆದು ತಂದಿಟ್ಕೊಂಡು ಪ್ರಥಮ ಪಾಯಕ್ಕೆ ಈಶಾನ್ಯ ಭಾಗದಲ್ಲಿ ಇಟ್ಟು ಪೂಜೆ ಮಾಡೋದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.